Shakahari cinema ನಾಡಿದ್ದು ರಿಲೀಸ್ ಆಗ್ತಾ ಇದೆ ಫೆಬ್ರವರಿ ಹದಿನಾರಕ್ಕೆ. ಏನು ಮುನ್ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳು ಮಾಡಿದ್ರು, ಆ ಎಲ್ಲ ಸಿನಿಮಾಗಳಿಗೂ ಒಂದು ಒಂದು ಕಡೆ ಇಟ್ಟರೆ ಶಾಕಾಹಾರಿಯಲ್ಲಿ ನೀವು ಕಂಪ್ಲೀಟ್ ಬೇರೆನೇ ತೀರಾ ಭಿನ್ನವಾಗಿ ಕಾಣಿಸ್ಕೊಳ್ತೀರಾ ಅಂತ ಗೊತ್ತಾಗಿದೆ. ಆಲ್ರೆಡಿ ಅಶ್ವಿನಿ ಮೇಡಮ್ ಕೂಡ ಸಿನಿಮಾ ನೋಡಿ ಮೆಚ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ನಮ್ಗೆ ಸಿಕ್ಕಿದೆ.
ಹೌದು ಹೌದೌದು.
ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಶಾಕಾಹಾರಿ ಸಿನಿಮಾದ ನಿಮ್ಮ ರಿಯಾಕ್ಷನ್?
ಒಂದು ಈ ಥರದ ಪಾತ್ರಗಳು ಬಂದಾಗ ಭಾಳ ಖುಷಿಯಾಗುತ್ತೆ, ಒಂದು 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 ಖುಷಿ ಆಗುತ್ತೆ.
ಹ್ಞೂ
ಯಾಕೆ ಅಂತಂದರೆ ಸಂದೀಪ್ ಅವ್ರು ಬಂದು ಕಥೆ ಹೇಳಿದಾಗ ಹೌದಲ್ಲ, ತುಂಬ ಒಂದು ನಾವು ಯಾಕೆಂದರೆ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದರಿಂದ ಸುಮಾರು ಇದು ಇದೇನೋ ಬೇರೆ ಥರ ಇದೆಯಲ್ಲ ಅಂದರೆ ನಾನು ಒಬ್ಬ ನಟನಾಗಿ ನನಗೂ ಎಲ್ಲ ಥರದ ಪಾತ್ರಗಳು ಮಾಡಬೇಕು ಅಂತ ಒಂದು ಆಸೆ ಇರುತ್ತೆ ನನಗೆ.
ಹ್ಞೂ ಹ್ಞೂ
ಅದು ಕಾಮಿಡಿ ಆಗ್ಬೋದು, ವಿಲನ್ ಆಗ್ಬೋದು, ಪೋಷಕ ಪಾತ್ರ ಆಗ್ಬೋದು, ಈ ಥರದ್ದು ಒಂಥರ ವಿಶಿಷ್ಟ ಅಂದರೆ ನನ್ನ ನನ್ನ ದೃಷ್ಟಿಯಿಂದ ಅದು ಇದನ್ನು ಹೌದಲ್ವಾ, ಇದು ಸಂಪೂರ್ಣವಾಗಿ ಬೇರೆ ಥರ ಇದೆ, ಇವರು ಯೋಚನೆ ಮಾಡಿದ್ದಾರೆ ಅದ್ರ ಬಗ್ಗೆ ಸುಮಾರು ಸಾಕಷ್ಟು ಒಂದೊಂದೂವರೆ ವರ್ಷ ಕೆಲಸ ಮಾಡಿದ್ದಾರೆ ಸ್ಕ್ರಿಪ್ಟ್ ಮೇಲೆ.
ಹೌದು ಸರ್. ಹ್ಞೂ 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 ಹ್ಞೂ
ಹಾಗಾಗಿ ಅದಕ್ಕೆ ಎಲ್ಲ ಪಾತ್ರಗಳು ಗಟ್ಟಿಯಾಗಿದ್ದಾವಲ್ಲಿ, ಯಾವುದೋ ಆ ಥರದ್ದು ಅಂದರೆ ಕತೆಗೆಲ್ಲ ಸೇರ್ಕೊಂಡು ಪಾ ಪಾತ್ರಗಳೆಲ್ಲದು.
ಹ್ಞೂ ಹ್ಞೂ
ನಾನಾಗ್ಬೋದು, ಗೋಪಾಲ್ ದೇಶಪಾಂಡೆ ಆಗ್ಬೋದು, ವಿನಯ್ ಆಗ್ಬೋದು, ನಿಧಿ ಆಗ್ಬೋದು, ನಮ್ಮ ಸುಜಯ್ ಶಾಸ್ತ್ರಿ ಆಗ್ಬೋದು, ನನ್ನ ಲವ್ವರ್ ಪಾತ್ರ ಮಾಡಿದಂಥ ಹರಿಣಿ ಆಗ್ಬೋದು.
ಹ್ಞೂ ಹ್ಞೂ ಹಾಂ
ಅಲ್ಲೊಂದು ಎರಡು ಪಾತ್ರಗಳು ಬರ್ತವೆ. ಒಂದು ತರಕಾರಿ ನಮ್ಮ ಹುಬ್ಬಳ್ಳಿ ಹೆಣ್ಮಗಳು ಮಾಡ ಮಾಡಿರೋದು ಅದೊಂದು ಪಾತ್ರ ಆಗ್ಬೋದು. ಇನ್ನು ನೈಟ್ ವಾಚ್ಮೆನ್ನು ನಮ್ಮದು ಮಂಗಳೂರು ರಂಗಭೂಮಿ ಹುಡುಗ.
ಹಾಂ ಹಾಂ ಹ್ಞೂ
ಇವೆಲ್ಲವೂ ಈ ಕತೆಗೆ ಒಂದು ಸಣ್ಣದಾಗಿ ಹಿಂಗೆ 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 ಒಂದೊಂದು ಎಳೆ ಹಿಂಗೆ ತೆಗೆದು ಮತ್ತೆ ಇದೇನೋ ಸುಬಣ್ಣ ಅನ್ನೋಂಥ ಪಾತ್ರಗಳು.
ಹ್ಞೂ ಹ್ಞೂ
ಇಷ್ಟೆಲ್ಲ ವಿಶೇಷತೆಗಳಿದ್ದಾಗ ನಾನು ಅವು ಮಾಡ್ಬೇಕಾದ್ರೆ ಸುಮಾರು ನಾವೊಂದು ಮೂವತ್ತು ಮೂವತ್ತೈದು ದಿವಸ ಕೆಲಸ ಮಾಡಿದ್ವಿ. ಆಮೇಲೆ ಒಂದು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಅವ್ರದ್ದಿತ್ತು ಕೆಲಸ, ಒಟ್ಟೊಂದು ಅರವತ್ತು ದಿವಸ ಸಾಂಗ್ ಆಗ್ಬೋದು.
ಹ್ಞೂ
ಈಗ ನಮ್ಮ ಈ ಸಾಂಗು ನನಗೆ ನಾವತ್ತು ಮಾಡ್ಬೇಕಾದ್ರೆ ಇನ್ನೂ ಸಾಂಗ್ ಮಾಡಿರಲಿಲ್ಲ.
ಹ್ಞೂ
ಬಂದು ಒಂದು ಮೂರು ದಿವಸಕ್ಕೆ ಸಾಂಗ್ ಕೇಳಿದೆ, ಎಲ್ಲೋ ಮಳೆ ಆಗಿದೆ, ಕಾಲಡಿಯ ಪ್ರವಾಹ, ಆ ಥರದ್ದು ನಮ್ಮ ವಿಶ್ವಜಿತ್ ಅವರು ಬರೆದಿರೋದು, ಆ ಕ್ಯಾಮ್ರಾಮೆನ್ನು, ಇಡೀ ತಂಡ ನನಗೆ ಭಾಳ ಖುಷಿ ಆಯಿತು.
ಹಾಂ ಹಾಂ ಅದ್ಭುತ ಲೈನ್ಸ್ ಸರ್. ಹಾಂ ಹಾಂ
ಇವ್ರು ಹೇಳಿದ ಕತೆ ಏನಾಗುತ್ತೆ, ಹೊಸಬರದ್ದು ಒಂದು ಭಯ ಇರುತ್ತೆ ನನಗೆ.
ಹಾಂ ಹಾಂ
ಕತೆ ಚೆನ್ನಾಗಿ ಹೇಳ್ತಾರೆ, ಅದು ಮಾಡೋಕ್ಕೆ ಬರಬೇಕಲ್ಲ ನಿಮಗೆ, ಭಯ ಅದು ಒಂಥರ.
ಅದೇ ಮೊನ್ನೆ ಹೇಳ್ತಾ ಇದ್ರಿ. ಹಾಂ ಹಾಂ
ಅಯ್ಯೋ ಏನೇನೋ ಹೇಳಿದ್ರಲ್ಲ ಪಾಪ, ಏನೋ ಆಗ್ತಿಲ್ವ ಆ ಥರದ್ದೇನೋ ಅನ್ನಿಸ್ದೆ ನನಗೆ.
ಹಾಂ ಹಾಂ ಹ್ಞೂ
ಮೊದಲ ದಿನವೇ ನಾನು ನನಗೊಂದು ಕ ಕಲ್ಪನೆ ಕಟ್ಕೊಟ್ಟಿದ್ರು ಸರ್, ಒಂದು ತೀರ್ಥಹಳ್ಳಿ ದಟ್ಟವಾದ ಮರಗಳು ಇರುವಂಥ ಒಂದು ಪ್ರದೇಶ, ಅಲ್ಲಿ ಒಂದು ಹೋಟ್ಲು, ಪಕ್ಕಕ್ಕೆ ಸೇರ್ಕೊಂಡಂಗೆ ಒಂದು ಹಳ್ಳಿ, ಸುಬ್ಬಣ್ಣ ಅಂತ ಸುಮಾರು ನಲ್ವತ್ತೈವತ್ತು ವರ್ಷದಿಂದ ಅಲ್ಲೇ ಇದ್ದಾನೆ.
ಹ್ಞೂ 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 ಹ್ಞೂ
ಆ ಒಂದು ಸುಬ್ಬಣ್ಣನ ಏನಪ್ಪ ದಿನಚರಿ ಅಂದರೆ ತಾತ ಹೋಟ್ಲು, ಅಪ್ಪ ಹೋಟ್ಲು, ಈಗ ಅವನು ಅದನ್ನು ಹೋಟ್ಲು ಮಾಡಬೇಕು, ಜನಗಳಿಗೆ ರುಚಿ ರುಚಿಯಾಗಿ ಬಡಿಸ್ಬೇಕು, ಅವನಿಗೂ ಮದುವೆ ಆಗಿರಲ್ಲ, ಒಂದೇನೋ ಒಂದು ಸುಂದರವಾದ ನೋಡೋಣ, ನನಗೊಂದು ಕನ್ಯಾ ಸಿಗ್ತಾಳ, ನನಗೊಂದು ಸಾಥ್ ಸಿಗುತ್ತಾ, ನನ್ನ ಸುಂದರ ಅಂದರೆ ಹೆಣ್ಣಿಲ್ಲದೆ ಹೆಣ್ಣಿಲ್ಲ ಅಂದರೆ ಅಪೂರ್ಣ ಅದು.
ಹ್ಞೂ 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 ಹಾಂ ಹಾಂ ಹೌದು.
ಅಂದರೆ ಅದನ್ನು ಪೂರ್ಣವಾಗಿ ಮಾಡ್ಕೋಬೇಕು ಅಂದರೆ ಮತ್ತೆ ಸಮಾಜ ಸೇವೆಗೆ ಹೋಗ್ಬೇಕಾಗುತ್ತೆ, ಅದು ಬೇರೆ ಥರದ್ದು, ಅದು ಅದು ತುಂಬ ದೊಡ್ಡ ಜರ್ನಿ.
ಹಾಂ
ಒಂದು ರೀತಿ ನಮ್ಮ ಧರ್ಮದ ಪ್ರಕಾರವಾಗಿ ಯೋಚನೆ ಮಾಡಿದ್ರೆ ಹೌದು, ನಮ್ಮ ಪುಣ್ಯ ಫಲಗಳಿಂದಾನೇ ನಮ್ಗಳು ಸಿಕ್ಕೋದು ಅಂತ.
ಹಾಂ ಹಾಂ ಹಾಂ
ಅದಕ್ಕೊಂದು ಸಣ್ಣದಾಗೆಲ್ಲೋ ಆಸೆ ಬರುತ್ತೆ.
ಹಾಂ
ಅದೆಲ್ಲೋ ಅವಳೆಲ್ಲ ಬಸ್ಸಲ್ಲಿ ಹೋಗ್ತಾ ಇರ್ತಾಳೆ, ಮೆಲ್ಲಗೆ ನೋಡ್ತಾನೆ ಅವಳು.
ಕಾಣಿಸ್ತಾರೆ. ಹ್ಞೂ
ಅದನ್ನ ಒಂದು ಸರಿ ನೋಡ್ತಾನೆ, ಎರಡು ಸರಿ ನೋಡ್ತಾನೆ, ಅವಳು ರಿಯಾಕ್ಟ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಬರೀ ನಗು ಅಷ್ಟೇ.
ಹ್ಞೂ ಅಷ್ಟೇ.
ಆ ನಗುದಿಂದ ಒಂದು ಮುದ್ದಾಗಿ ಒಂದು ಒಂದೇನೋ ಒಂದು ಸಣ್ಣದಾಗಿ ಒಂದು ಕನಸು ಕಟ್ಕೋತಾನೆ.
ಹಾಂ ಹ್ಞೂ ಹ್ಞೂ
ಒಂದು ದಿವಸ ಅವ್ರ ಹೋಟ್ಲಿಗೆ ಬಂದುಬಿಡ್ತಾಳೆ ಅವಳು, ಏನೋ ಅಂದ್ಬಿಟ್ಟು. ಅವನಿಗೆ ಎಷ್ಟು ಖುಷಿ ಅಂದರೆ ಅವತ್ತು ಅಂಥ ಖುಷಿ.
ಹ್ಞೂ
ಅವತ್ತು ಅವನು ಅವಳು ಅವಳು ನಿಂಗೆ ಮಾತಾಡ್ಸೋಕೆ ಹೋಗ್ತಾನೆ, ಮಾತಾಡ್ಸೋಕ್ಕಾಗಲ್ಲ. ಬರೀ ಹೋಟ್ಲವ್ರು ಸುಬಣ್ಣ ಚಾ ಕೊಡ, ಏ ಸುಬಣ್ಣ ಎಂಥದ, ಏ ಸುಬಣ್ಣ ಹಿಂಗೆ ಹಿಂಗೆ ಅವ್ನು ಮಾತು ಅವಳು ಮಾತಾಡ್ಸೋಕ್ಕೆ ಬಿಡಲ್ಲ.
ಹಾಂ ಹಾಂ
ಆ ನನ್ನ ಪ್ರೇಯಸಿನ ತಪ್ಪೋಗುತ್ತೆ, ಒಂಥರ ಒದ್ದಾಡ್ತಾನೆ, ಏನಪ್ಪ ಏನಪ್ಪ ಅಂದ್ಬಿಟ್ಟು.
ಹಾಂ
ಆ ರೊ ಶೃಂಗಾರಮಯವಾಗಿ ರೊಮ್ಯಾಂಟಿಕ್ ಸೀನ್ಸ್ನ ಸಂದೀಪ್ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ.
ಓಕೆ.
ಅವಳಿಗೋಸ್ಕರ ಎಲ್ಲೋ ತನ್ನ ತಾಯಿದು ಅಥವಾ ಯಾವುದೋ ಒಂದು ಸೀರೆ ಇರುತ್ತೆ, ಆ ಸೀರೆನ ಅವಳಿಗೋಸ್ಕರ ಇಟ್ಟಿರ್ತಾನೆ, ನನ್ನ ಸಂಗಾತಿ ಕೊಡಬೇಕನ್ನ ಅಂತ ಇಟ್ಟಿರ್ತಾನೆ.
ಹ್ಞೂ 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 ಹ್ಞೂ
ಅದನ್ನು ತಂದು ಹಂಗೆ ಇಟ್ಟಿರ್ತಾನೆ. ಅವನಿಗೆಲ್ಲ ಒಳಗೆ ಒಳತೋಟಿ ಆಸೆ ಇರುತ್ತೆ, ನನಗೊಬ್ಬಳು ಸಂಗಾತಿ ಬರ್ತಾಳೆ ಅಂತ.
ಹ್ಞೂ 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 ಹ್ಞೂ
ಬರ್ತಾಳೆ ಅವಳು, ಆದರೆ ಇರ್ತಾಳ ಇರಲ್ವಾ
ಹಾಂ ಕುಕ್ಕೋದೆಲ್ಲ ಏನು ಅಂತ ನಮ್ಗೆ ಭಾಳ ಒಂದು ಕ್ಯೂರಿಯಾಸಿಟಿ.
ಅದು ನೋಡಿ ನೀವು ಅದನ್ನು ನೋಡಿ.
ನೀವು ಥಿಯೇಟ್ರಿಗೆ ಬಂದು ನೋಡ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಆ ಅದನ್ನು ಯಾಕಂದರೆ ಕುಕ್ತಾನೆ ಅಂತಂದರೆ ಅದನ್ನು ಆ ಘಟನೆಯಲ್ಲಿ ಆಗೋಗ್ಬಿಟ್ಟಿರುತ್ತಾ, ಮಧ್ಯದಲ್ಲಾಗುತ್ತಾ, ಕೊನೆಯಲ್ಲಾಗುತ್ತಾ, ಅದನ್ನೆಲ್ಲ ಎಲ್ಲ ಒಳಗಿಟ್ಕೊಂಡು ಕುದೀತಾ ಇರ್ತಾನೆ.
ಹಾಂ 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 ಯಾಕೆ ಆ ಸಿಚುವೇಶನ್ ಬರುತ್ತೆ? ಹಾಂ
ಅದನ್ನು ಮಾಡಿಬಿಟ್ಟು ಪ್ರಶಾಂತವಾಗಿರ್ತಾನೆ.
ಹಾಂ ಹಾಂ
ಇನ್ನು ಆಯ್ತಪ್ಪ ಎಲ್ಲ ಗೊತ್ತಿಲ್ಲದಾಗೆ ಏನಾಗಿ ನನ್ನ ಬದುಕಿನ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ, ಈ ಥರದ ಕಂಟಕಗಳೇನು ಬರಲ್ಲ ಅಂತಿರ್ತಾನೆ.
ಹಾಂ ಹಾಂ ಹಾಂ
ಮತ್ತೆ ಮತ್ತೆ ಬರ್ತಾವ ಮತ್ತೆ ಅದೇ ಥರದ್ದು ಅದನ್ನು ತಪ್ಪಿಸ್ಕೊಂಬಿಡ್ತಾನ ಇವರೆಲ್ಲರಿಂದನೂ ಆರಾಮಾಗೆ.
ಹಾಂ ಹ್ಞೂ ಹ್ಞೂ
ಆಗಲ್ಲ ಅಲ್ವಾ? ಈ ಲೆಕ್ಕ ಇಲ್ಲೊಂದಿದ್ರೆ ಭಗವಂತನ ಹತ್ರ ಲೆಕ್ಕ ಬೇರೆ ಇರುತ್ತಲ್ವ.
ಹೌದೌದು.
<laughs>
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.